ಈ ಇಡೀ ವಿಚಾರಣೆಗೆ ಹೊಸ ಒಂದು ಆಯಾಮ ಇಲ್ಲಿ ಸಿಗ್ತಾ ಇದೆ. ಇದೇನು ಅಂತ ಹೇಳಿದ್ರೆ on spot post mortem theory. ಅಂದ್ರೆ ಯಾವ ಬಾಡಿಗಳು ನದಿ ತೀರದಲ್ಲಿ, ಅಕ್ಕಪಕ್ಕದಲ್ಲಿ, ನೀರಲ್ಲಿ ಸಿಗ್ತಾ ಇದ್ವಲ್ವಾ, ಕೆಲವೆಲ್ಲವೂ ಕೂಡ ತೀರಾ ಕೊಳೆತಂತ ಸ್ಥಿತಿಲಿ ಇರ್ತಾ ಇದ್ವು. ಬಾಡಿನ ಎತ್ತಕ್ಕೆ ಹೋದ್ರೇನೆ ಬಾಡಿ ಅಂಗಾಂಗಗಳು ಕೈಗೆ ಬಂದ್ಬಿಡ್ತಾ ಇತ್ತು ನಮಗೆ, ತುಂಬಾ ಕೊಳೆತ ಸ್ಥಿತಿಲಿ ಇರ್ತಾ ಇತ್ತು. ಹಾಗಾಗಿ ಅವುಗಳನ್ನ ನಾವು ತೀರಾ ಅದನ್ನೆಲ್ಲ ಮೂಟೆ ಕಟ್ಟಿಕೊಂಡು ಬೇರೆ ಕಡೆ ಸಾಗಿಸಿ, ಅಲ್ಲೆಲ್ಲೋ ಬೆಳ್ತಂಗಡಿಲೆಲ್ಲೋ ಪೋಸ್ಟ್ ಮಾರ್ಟಮ್ ಮಾಡಿಸಿ ಮತ್ತೆ ವಾಪಸ್ ಇಲ್ಲಿ ತಂದು ಪೋಸ್ಟ್ ಮಾರ್ಟಮ್ ಮಾಡ್ತಾ ಇರಲಿಲ್ಲ. ಆ ಸ್ಪಾಟಲ್ಲೇ ಅಕ್ಕಪಕ್ಕದಲ್ಲಿ ನದಿ ದಡದಲ್ಲೇನೆ ಕೆಲವುಗಳನ್ನ ಪೋಸ್ಟ್ ಮಾರ್ಟಮ್ ಡಾಕ್ಟರ್ನಲ್ಲೇ ಕರೆಸ್ತಾ ಇದ್ವಿ, ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇ ಸನ್ನಿಹದಲ್ಲಿಯೇ ಹೂತು ಬಿಡ್ತಾ ಇದ್ವಿ ಅಂತ ಒಂದು ವಿಚಾರ ಬಂದಿತ್ತಲ್ಲ. ಈ ಆಂಗಲ್ ಅಲ್ಲಿ ಇದೀಗ ಎಸ್ ಐ ಟಿ ತನಿಖೆಯನ್ನ ಮಾಡ್ತಾ ಇದೆ. ಆನ್ ಸ್ಪಾಟ್ ಪೋಸ್ಟ್ ಮಾರ್ಟಮ್ಗಳತ್ತ ಎಸ್ ಐ ಟಿ ಅಧಿಕಾರಿಗಳ ಕಣ್ಣಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತಹ on spot on the spot post ಮಾರ್ಟಮ್ಗಳು ಎಲ್ಲೆಲ್ಲ ಆದವು, ಎಷ್ಟು ಈ ರೀತಿಯಲ್ಲಿ ಆನ್ ಸ್ಪಾಟ್ಗಳಲ್ಲಿ ತಾವು ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿದ್ದೀರಿ, ಸ್ಥಳದಲ್ಲಿಯೇ ಮರಣೋತ್ತರ ಪರೀಕ್ಷೆಯನ್ನ ಮಾಡಲಿಕ್ಕಿದ್ದಂಥ ಕಾರಣಗಳೇನು ಎನ್ನುವ ಬಗ್ಗೆ ಇದೀಗ ತನಿಖೆ ನಡೀತಾ ಇದೆ. ಕೊಳೆತ ಮೃತದೇಹಗಳಿಗೆ ಸ್ಥಳದಲ್ಲಿಯೇ ಮರಣೋತ್ತರ ಪರೀಕ್ಷೆ ಮಾಡ್ತಾ ಇದ್ವಿ ಅಂತ ಇವರು ವಾದ. ಕೆಲವು ಬಾಡಿಗಳನ್ನ, ಡೆಡ್ ಬಾಡಿಗಳನ್ನ ಸಾಗಿಸೋಕೆ ಸಾಧ್ಯವಾಗದಂತಹ ಸ್ಥಿತಿಯಲ್ಲಿ ಅವಿರ್ತಾ ಇದ್ವು. ಮುಟ್ಟಿದ್ರೇನೆ ಕೊಳೆತು ನಾರ್ತಾ ಇತ್ತವು, ಕೈಗಳು ಅವುಗಳ ಕೈ ಎತ್ತಕ್ಕೋದ್ರೆ ಕೈ ಬಂದ್ಬಿಡ್ತಾ ಇತ್ತು, ಕಾಲು ಎತ್ತಕ್ಕೋದ್ರೆ ಕಾಲು ಬಂದ್ಬಿಡ್ತಾ ಇತ್ತು. ಅಂತಹ ದೇಹಗಳು ಸಾಗ್ಸಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಅವುಗಳನ್ನ ಆ ಜಾಗದಲ್ಲಿಯೇ ಪೋಸ್ಟ್ ಮಾರ್ಟಮ್ ಮಾಡಲಾಗ್ತಾ ಇತ್ತು, ಮರಣೋತ್ತರ ಪರೀಕ್ಷೆಯನ್ನ ಮಾಡಲಾಗ್ತಾ ಇತ್ತು. ಮೃತದೇಹಗಳ ಮರಣೋತ್ತರ ಪರೀಕ್ಷೆ ನಡೆಸಿ ಅಲ್ಲಿಯೇ ದಫನ್ ಕೆಲಸವನ್ನ ಮಾಡಿಬಿಡ್ತಾ ಇದ್ವಿ ಅಂತ ಹೇಳಿದ್ರಲ್ಲ. ಇದೀಗ ಈ ಆನ್ the spot post ಮಾರ್ಟಮ್ಗಳು ಎಲ್ಲೆಲ್ಲಾಗಿದ್ವೋ ಅವುಗಳ ಬಗ್ಗೆ ತನಿಖೆ ನಡೀತಾ ಇದೆ.